ಕಾಂತಾರ ಮಾಡಿದಂತಹ ರಿಷಬ್ ಶೆಟ್ಟಿ ಶಿವಾಜಿ ಸಿನಿಮಾ ಮಾಡಬಾರ್ದು. ರಾಜ್ಯದಲ್ಲಿ ದೊಡ್ಡ ದೊಡ್ಡ ಮಹನೀಯರು, ಸ್ವತಂತ್ರ ಹೋರಾಟಗಾರರಿದ್ದಾರೆ. ಅವರನ್ನ ಬಿಟ್ಟು ಶಿವಾಜಿ ಪಾತ್ರವನ್ನ ಮಾಡಬಾರ್ದು. ಅದು ಉತ್ತಮವಾದಂತಹ ಸೂಚನೆ ಕೂಡ ಅಲ್ಲ ಎಂದು ಕನ್ನಡ ಪರ ಹೋರಾಟಗಾರ ವಾಟಾಳ್ ನಾಗರಾಜ್ ಹೇಳಿದ್ರು. ರಿಷಬ್ ಶೆಟ್ಟಿ ಶಿವಾಜಿ ಪಾತ್ರದಲ್ಲಿ ಅಭಿನಯ ವಿಚಾರಕ್ಕೆ ಸಂಬಂಧಿಸಿ ಉಡುಪಿಯಲ್ಲಿಂದು ಪ್ರತಿಕ್ರಿಯೆ ನೀಡಿದ ಅವರು, ಕಾಂತಾರ ಸಿನಿಮಾಕ್ಕೆ ವ್ಯಾಪಕ ಪ್ರಶಂಸೆ, ಹಣ, ಗೌರವ ಬಂದಿದೆ. ಒಂದು ವೇಳೆ ರಿಷಬ್ ಶಿವಾಜಿ ಪಾತ್ರ ಮಾಡಿದ್ರೆ ಕಾಂತಾರದಲ್ಲಿ ಸಿಕ್ಕ ಗೌರವ ಕಳೆದುಕೊಳ್ತಾರೆ. ಈ ಬಗ್ಗೆ ರಿಷಬ್ ಶೆಟ್ಟಿ ಏನ್ ತೀರ್ಮಾನ ತೆಗೆದುಕೊಳ್ತಾರೆ ನೋಡೋಣ ಎಂದ್ರು.
ಶೆಟ್ಟಿ ಈ ಭಾಗದ ನೆಟ್ಟರು ಇದ್ದಾರೆ. ಅವ್ರು ಯಾಕೆ ಕಾಂತಾರ ಚಿತ್ರ ನಡೆಸ್ ಮಾಡಿದ್ಮೇಲೆ ಒಂದು ಒಳ್ಳೆ ಚಿತ್ರ ಅಂಥೇಳಿ ಅವರಿಗೆ ಭಾಳ ಪ್ರಶಂಸೆ ಬಂತು, ಹಣನೂ ಬಂತು, ಎಲ್ಲ ಬಂತು. ಆದರೆ ಅವರು ಅದಾದ ನಂತರ ಯಾವ ಚಿತ್ರ ಮಾಡಬೇಕು ಅನ್ನೋದು ಕರ್ನಾಟಕದಲ್ಲೇ ಎಂತೆಂಥ ದೊಡ್ಡ ದೊಡ್ಡ ಮಹನೀಯರು ಹೋರಾಟ ಮಾಡಿದಂಥ, ಸ್ವಾತಂತ್ರ್ಯ ಹೋರಾಟ ಇತಿಹಾಸ ಇರ್ತಕ್ಕಂಥ ಅಗಾಧವಾದ ಜನ ನಮ್ಮಲ್ಲಿದ್ದಾರೆ, ಬೇಕಾದ ಜನ ಇದ್ದಾರೆ. ಅವ್ರನ್ನೆಲ್ಲ ಬಿಟ್ಟು ಇವರು ಶಿವಾಜಿ ಪಾತ್ರ ಮಾಡೋಕೆ ಹೊರಟದ್ದು ಅದು ಅವರ ಕಾಂತಾರ ಚಿತ್ರದಲ್ಲಿ ಬಂದಂಥ ಗೌರವ ಇದ್ರಲ್ಲಿ ಕಳ್ಕೊತಾ ಇದ್ದಾರೆ. ಇದು ಒಳ್ಳೆಯ ಸೂಚನೆ ಅಲ್ಲ, ಮಾಡಬಾರ್ದು ಅವರು. ಅವ್ರು ಏನು ತೀರ್ಮಾನ ತಗೊಳ್ತಾರೋ ನೋಡೋಣ.